ರಾಜ್ಯ ಬಿಜೆಪಿಯಲ್ಲಿ ಇಂದು ಮಹತ್ವದ ಬೆಳವಣಿಗೆ. ಗೊಂದಲ ಗದ್ದಲಗಳ ಮಧ್ಯೆ ಕೋರ್ ಕಮಿಟಿ ಸಭೆ. ಬಂಡಾಯದ ಮಧ್ಯೆ ರಾಜ್ಯಕ್ಕೆ ಕೊನೆಗೂ ಉಸ್ತುವಾರಿ ಎಂಟ್ರಿ ಕೊಡ್ತಾ ಇದ್ದಾರೆ. ದೆಹಲಿಯಿಂದ ರಾಧಾಮೋಹನ್ ದಾಸ್ ಆಗಮಿಸಿದ್ದಾರೆ. ರಾಧಾಮೋಹನ್ ದಾಸ್ ರಾಜ್ಯ bjp ಉಸ್ತುವಾರಿ. ದಾಸ್ ಸಮ್ಮುಖದಲ್ಲೇ ಬಂಡಾಯ ಶಮನಕ್ಕೆ ಮದ್ದು ಅರಿಯಲಾಗುತ್ತೆ. ಈಗಾಗಲೇ ದೆಹಲಿಯಲ್ಲಿ ಯತ್ನಾಳ್ಗೆ high command ಕ್ಲಾಸ್ ತೆಗೆದುಕೊಂಡು ಕಳಿಸಿದೆ. ಇದೇ ವಿಚಾರವಾಗಿ ಕೋರ್ ಕಮಿಟಿ ಸಭೆಯಲ್ಲಿ ಚರ್ಚೆ ಕೂಡ ನಡೆದಿದೆ. ಯತ್ನಾಳ್ ಅಂಡ್ ಟೀಮ್ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ಸಂಧಾನ ಮಾತುಕತೆಗೂ ಸಿದ್ಧ ಅಂತ ಬಿಎಸ್ವೈ ಹೇಳಿದ್ದಾರೆ. ಹೀಗಾಗಿ ಮಾತುಕತೆ ಮುಖೇನ ಬಗೆಹರಿಸಿಕೊಳ್ಳಲು ನಿರ್ಣಯವನ್ನ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಯಡಿಯೂರಪ್ಪಗೆ ಆ ಜವಾಬ್ದಾರಿ ನೀಡುವ ಬಗ್ಗೆಯೂ ಕೂಡ ಚರ್ಚೆಯಾಗಿದೆಯಂತೆ. ಸ್ವತಃ ಆಸಕ್ತಿ ವಹಿಸಿಕೊಂಡಿದ್ದಾರೆ ಬಿಎಸ್ ಯಡಿಯೂರಪ್ಪನವರು. ತೀವ್ರ ಕುತೂಹಲ ಕೆರಳಿಸಿದೆ ಬಿಜೆಪಿಯ ಕೋರ್ ಕಮಿಟಿ ಸಭೆ. ಹಾಗಾದ್ರೆ ಈ ಸಭೆಯಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರ್ತವೆ ಮತ್ತು ಏನೆಲ್ಲ ನಿರ್ಧಾರ ಆಗುತ್ತೆ? basangouda patil yatnal ಮತ್ತು ಬಿಎಸ್ವೈ ಫ್ಯಾಮಿಲಿ ನಡುವೆ ನಡೀತಾ ಇರುವಂತ ಈ ಒಂದು ವಾರ್ ಇಲ್ಲಿಗೆ ಶಮನ ಆಗುತ್ತಾ, ಇಲ್ಲಿಗೆ ನಿಲ್ಲುತ್ತಾ? ಇದು ಈಗಿರುವಂತಹ ಕುತೂಹಲದ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ, ಯಾವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಆ ದಿನದಿಂದಲೂ ಕೂಡ ಬಹಳಷ್ಟು ಆಕ್ರೋಶ ಇತ್ತು. ಅದ್ ಯಾವ ಕಾರಣಕ್ಕೇನೋ ಗೊತ್ತಿಲ್ಲ, ಬಿಎಸ್ ಯಡಿಯೂರಪ್ಪನವರ ವಿರುದ್ಧ ಪದೇ ಪದೇ ಯತ್ನಾಳ್ ಅವರು ಹರಿಹಾಯ್ತಾನೆ ಇದ್ರು. ಅದಾದ ನಂತರ ಯಾವತ್ತು bjp ರಾಜ್ಯಾಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಅವರನ್ನ ಆಯ್ಕೆ ಮಾಡಲಾಗುತ್ತೋ ಅವತ್ತಿಂದ ಆ ಬೆಂಕಿ ಮತ್ತಷ್ಟು ಉರಿಯೋದಕ್ಕೆ ಶುರುವಾಗುತ್ತೆ. ಯತ್ನಾಳ್ ಅವರು ಪದೇ ಪದೇ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಆಕ್ರೋಶದ ವ್ಯಕ್ತಪಡಿಸ್ತಾನೆ ಇರ್ತಾರೆ. ಅದಾದ ನಂತರ ಅವರನ್ನ ನಮ್ಮ ನಾಯಕ ಅಂತ ನಾವು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇರ್ತಾರೆ. ಇದೆಲ್ಲವನ್ನು ಗಮನಿಸಿದಂತ high command ಈಗ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟು ಇವರನ್ನ ಕರೆಸಿಕೊಂಡು ಕ್ಲಾಸ್ ತೆಗೆದುಕೊಂಡು ವಾಪಸ್ ಕಳಿಸಿದೆ. ಅದಾದ ನಂತರ ಯತ್ನಾಳ್ ಸಾಹೇಬ್ರು ಯಾಕೋ ಸೈಲೆಂಟ್ ಆದಂಗೆ ಕಾಣಿಸ್ತಾ ಇದೆ. ಇದರ ಜೊತೆಗೆ ಯತ್ನಾಳ್ ಅವರ ವಿರುದ್ಧ ಇಷ್ಟು ದಿನಗಳ ಕಾಲ ಸುಮ್ಮನೆ ಇದ್ದು ಈಗ ಯುದ್ಧ ಸಾರಿದ್ದಂತ ಯಡಿಯೂರಪ್ಪನವರು ಕೂಡ ಎಲ್ಲೊಂದ್ ಕಡೆ high command ಕರೆಸಿ ಯತ್ನಾಳ್ ಅವರು ಕ್ಲಾಸ್ ತೆಗೆದುಕೊಂಡ ನಂತರ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯತ್ನಾಳ್ ಅವರು ಕೂಡ ನಮ್ಮವರೇ, ಕುಳಿತುಕೊಂಡು ಚರ್ಚೆ ಮಾಡಿ ಏನ್ ಸಮಸ್ಯೆ ಇದೆಯೋ ಅದನ್ನೆಲ್ಲ ಬಗೆಹರಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಯತ್ನಾಳ್ ಏನು BS ಯಡಿಯೂರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿನೇ ಇವತ್ತಿನ ಕೋರ್ ಕಮಿಟಿ ಸಭೆಯಲ್ಲಿ ಈ ವಿಚಾರವೂ ಕೂಡ ಮುಖ್ಯವಾಗಿ ಚರ್ಚೆಯಾಗುತ್ತೆ. ಮತ್ತು ಇಬ್ಬರು ನಾಯಕರ ನಡುವೆ ಏನ್ ನಡೀತಾ ಇದೆಯಲ್ಲ, BSY family ಮತ್ತು ಯತ್ನಾಳ್ ಅವರ ನಡುವೆ ಈ ಒಂದು ವಾರ್, ಇದನ್ನ ಸೈಲೆಂಟ್ ಮಾಡಬೇಕು ಅಥವಾ ಇದನ್ನ ಇಲ್ಲಿಗೆ ಮುಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ರಾಧಾ ಮೋಹನ್ ದಾಸ್ ಅವರು ಬಂದಂಗೆ ಕಾಣಿಸ್ತಾ ಇದೆ. ಪ್ರಮುಖವಾಗಿ ಈ ವಿಚಾರ ಇವತ್ತು ಚರ್ಚೆಯಾಗುವಂತ ಸಾಧ್ಯತೆ ಇದೆ. ಏನು ಯತ್ನಾಳ್ ಅಂಡ್ ಟೀಮ್ ಬಗ್ಗೆ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಯಾಕೆ ಅಂತ ಹೇಳಿದ್ರೆ ಯತ್ನಾಳ್ ಅಂಡ್ ಟೀಮ್ ಬಂಡಾಯದಿಂದ bjp ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಮುಜುಗರ ಆಗ್ತಾ ಇದೆ. ವಿರೋಧ ಪಕ್ಷಗಳನ್ನ ಅಥವಾ ಈಗಿರುವಂತ ಆಡಳಿತ ಪಕ್ಷ ಕಾಂಗ್ರೆಸ್ ಅನ್ನ ಎದುರಿಸಬೇಕು, ಇಲ್ಲಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಇವ್ರಿವ್ರೇ ಬಡ್ದಾಡ್ಕೊಂಡು ಕೂತ್ ಬಿಟ್ಟಿದ್ದಾರೆ. ಹಾಗಾಗಿನೇ ದೊಡ್ಡ ಮಟ್ಟದ ಮುಜುಗರ. ಹೀಗಾಗಿ ಸಂಧಾನ ಮಾತುಕತೆಗೂ BS ಯಡಿಯೂರಪ್ಪನವರು ಸಿದ್ಧ ಅಂತ ಹೇಳಿರೋದ್ರಿಂದ ಈ ಜಗಳ ಇಲ್ಲಿಗೆ ಮುಗಿಯೋ ಸಾಧ್ಯತೆಯೂ ಕೂಡ ಇದೆ. ಆದ್ರೆ ಮುಗಿಯುತ್ತೋ ಇಲ್ವೋ ಗೊತ್ತಿಲ್ಲ, ಸೈಲೆಂಟ್ ಆಗಿರ್ತಾರೆ ಕೆಲವೊಂದಿಷ್ಟು ದಿನಗಳ ಕಾಲ ಅಂತ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿನೇ ಬಹಳಷ್ಟು ಕುತೂಹಲ ಕೆರಳಿಸಿದೆ ಇವತ್ತಿನ BJPಯ ಕೋರ್ ಕಮಿಟಿ ಸಭೆ.